ಡಾಕ್ಟರ್ ಏನಂದ್ರು? ಡಾಕ್ಟರ್ ಏನಂದ್ರು? ಡಾಕ್ಟರ್ ಏನಂದ್ರು?
ತಂಗಿ, ನಿನಗೆ ತಂದೆ ತಾಯಿ ಇಲ್ಲ, ಅತ್ತಿ ಮಾವ ಇಲ್ಲನೂ ಕೊರಗೊಟ್ಟ ಬೇಡವಾ. ಆ ಸ್ಥಾನದಾಗ ನಾವೆಲ್ಲರೂ ನಿತ್ತು ನಮ್ಗೆ ಏಟು ತಿಳಿದತ್ ನೋಡು, ಅಷ್ಟು ನಿನ್ ಕುಬ್ಸ ಮಾಡಾಕತ್ತೀವ. ಏನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ.
ನೋಡುವ ಮಗಳ, ನಾವು ನಿನ್ನಂಗ ಬಡವ್ರು ಅದೀವ, ಇದ್ದಟ್ಟ ಪೌಲಿ ಮಾಡ್ಯದೀವ. ಏನೋ ಅತ್ರಾಗ ಒಂದಿಷ್ಟು ಕಮ್ಮಿ ಆದ್ರೂ ಸುದಕ ಹೊಟ್ಯಾಗ ಹಾಕೋರ್ವ.
ಹೊಟ್ಟೆಗೆ ಹಂಗ ಹಾಕೋತಾರ ಮರ, ಹೊಟ್ಯಾಗ ನಮ್ಮ ಮೊಮ್ಮಗ ಐತಿ.
ಹಾಂ,
ಮೊಮ್ಮಗ ಅಲ್ ಕಾಕ, ಮೊಮ್ಮಗಳ. ನನ್ನ ಮಗಳಾಗಿ ನನ್ನ ತಾಯಿ ಹುಟ್ಟಿ ಬರ್ತಾಳ.
ಏ ಒಳ್ಳೇದಾಯ್ತು.
ಹೆತ್ತವ್ರ ದಿಕ್ಕಿಲ್ಲದ ನನಗ ನೀವಿಷ್ಟೆಲ್ಲ ಮಾಡೋದ್ ನೋಡಿ ನಮ್ಮ ಅವ್ವ ಅಪ್ಪ ಇಲ್ಲ ಅನ್ನೋದು ನೆನಪ ಆಗ್ಲಿಲ್ಲ ನನಗ.
ನೋಡುವ, ಮಣ್ಣಿನ ಒಳಗೆ ಅನ್ನ ತೆಗಿಯುವಂಥ ರೈತರು ನಾವು, ಗೊತ್ತಿಲ್ಲದ ಇಡೀ ಜಗತ್ತಿಗೆ ಅನ್ನ ಹಾಕ್ತೀವಿ. ಅಂಥದ್ರಾಗ ಮಗಳು ಸರಿ ಇದ್ದು ನಿನಗ ನಾವು ಏನೂ ಮಾಡ್ಲಿಕ್ಕಂದ್ರ ಭೂಮಿ ತಾಯಿ ಮೆಸ್ತಾಳನವ.
ಮಾಮ, ನಾ ಕೇಳಾರ್ದನೆ ಎಲ್ಲ ಕೊಟ್ಟಿ. ನಿನ್ನ ಈ ಋಣ ತೀರ್ಸಕ ನಾ ಇನ್ನೂ ಎಷ್ಟು ಜನ್ಮ ಐತ್ ಬರ್ಬೇಕ ಗೊತ್ತಾಗ್ವಲ್ದು.
ಋಣ ನೀ ಇಷ್ಟಕ್ಕೆ ಋಣ ಅಂದ್ರೆ ಹೆಂಗ? ಇನ್ನ ನಿನ್ನ ಬಾನಿಂತನ ಮಾಡಬೇಕು, ನಿನ್ನ ನನ್ನ ಮಗಳನ್ನ ಭಾಳ ಚಂದ ಸಾಕ್ಬೇಕು. ಆಗ ಹೇಳುವಂತೆ ಅದನ್ನೆಲ್ಲ.
ಎಂದೂ ಜೊತೆಯಲೇ ಬರುವೆ, ನಿನ್ನ ಉಸಿರಲಿ ಉಸಿರಾಗಿರುವೆ.
ನೋವುಗಳು ನನಗಿರಲಿ, ಆನಂದ ನಿನದಾಗಲಿ.
ಏ ಮರಾಯ, ಭಾಗ್ಯವಂತರು ಸಿನಿಮಾದಾಗ ಸಾಯಿ ಮುಂದೆ ಹಾಡಿದ್ದ ಹಾಡಿದ ಅದ್ಯಾಕ ಚಲೋ ಅದೊಂದು ಬ್ಯಾರದ ಹಾಡ.
ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿಯು ತಂದ ತನ್ನನೇ ರಾತ್ರಿ.
ಈ ಹಾಡ ಹೊಸ್ದಾಗಿ ಮದುವೆ ಆದಾಗ ಹಾಡುದ, ಈಗ ಆಕಿ ಹೊಟ್ಲಿದಾಳ, ಬ್ಯಾರೆ ಹಾಡ.
ಹ್ಮ್ ಹ್ಮ್ ಯಾವದ್ ಹಾಡೋದು?
ನೀನೆಲ್ಲೋ ನಾ ಅಲ್ಲಿ, ಈ ಜೀವ ನಿನ್ನಲ್ಲೇ.
ಮಳೆಯ ಬಿಲ್ಲಿಗೋ ನಾಚಿಕೆ, ಕೇಳಿತೊಂದು ಈ ಕೋರಿಕೆ. ಮಳೆಯ ಬಿಲ್ಲಿಗೋ ನಾಚಿಕೆ, ಕೇಳಿತೊಂದು ಈ ಕೋರಿಕೆ. ಏನು ಹೇಳಲಿ ಅಂಜಿಕೆ, ಚಿಮ್ಮಿ ಬಂದ ಈ ಪ್ರೀತಿಗೆ. ಹೃದಯ ನಲಿದಿದೆ ನಿನ್ನ ನೋಡುತ್ತಾ, ನಿನ್ನ ಪ್ರೀತಿಯ ನೆರಳಲಿ. ಕನಸು ಮುಗಿದಿದೆ, ನನಸು ಕಾದಿದೆ, ಸಮಯ ಈಗಲೇ ಬಂದಿದೆ. ಪ್ರೀತಿ ಪರಿಮಳ ಸೂಸುತ್ತಾ ಬಂದಿತು, ಕಣ ಕಣದಲ್ಲಿ ಸಿಂಚನ. ತಾರೆ ಮಿನುಗಲು ಹೂನಗೆ ಅರಳಲು ಮೊದಲ ಬಾರಿಗೆ ಸ್ಪಂದನ. ಮಧುರ ಮಾತಿಗೆ ಮನಸ್ಸು ಗೆಲ್ಲಲು ಪ್ರೀತಿ ಎಂಬುದೇ ಕಾಣಿಕೆ. ಮಿಡಿದ ಮನಸ್ಸಿಗೆ ಹೇಳುತ್ತಲೇ ತವಕವು ಮೌನದೊಳಗಿನ ಮಾತಿಗೆ. ನಿನ್ನ ನೆನಪಲಿ ಅಲೆದ ಘಳಿಗೆಯೋ ಮಧುರವೆಂದಿತು ಹೃದಯವು. ನನ್ನ ಕನಸಿನ ಬಾಗಿಲು ತೆರೆದೆ ನೀ ಮೊದಲ ಬಾರಿಗೆ ಸೋಕಿದೆ. ಜೊತೆಗೆ ಸಾಗುತ್ತಾ ಹೀಗೆ ಹಾಡುತ್ತಾ ಮೂಡುವಾಸೆ ಬಾನಂಚಿಗೆ, ಕರೆಗೆ ಕೂಗುತ್ತಾ ಬೇಗೆ ತಾಳದೆ ತೇಲುವಾಸೆ ಕಡಲಂಚಿಗೆ.
ಅಂದಂಗ ಆ ಪೇಷಂಟ್ಗೆ ಏನಾಗ್ಬೇಕು ನೀವು?
ಸರ್, ನನ್ನ ನನ್ನ ಹೆಂಡತಿ ಸರ್ ಆಕಿ.
ಹೌದಾ? ಆ ಪೇಷಂಟ್ ಅದನ್ನು ಹೋಗ್ಯಾರೋ
ಕುಂತಾರ ಸರ್ ಇಲ್ಲಿ.
ಕುಂತಾರ, ಅವ್ರನ್ನ ಬಿಟ್ಟು ಬರ್ರಿ, ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕು. ಹಾಂ, ಪ್ರೈವೇಟಾಗಿ ಮಾತಾಡಬೇಕು, ಬಿಟ್ಟು ಬರ್ರಿ.
ಕಾಕ, ಡಾಕ್ಟರ್ ಸ್ವಲ್ಪ ನನ್ನ ಜೋಡಿ ಮಾತಾಡ್ತಾನ ಆತಾರ, ನೀವು ಹೋಗಿರಿ, ನಾ ಮಾತಾಡ್ಕೊಂಡ್ ಬರ್ತೀನಿ.
ಕಾಕ, ಯಾಕ ಅವ್ರಿಗೆ ಯಾಕೆ ಇರಾಕ್ ಹೇಳಿದ್ರು?
ಇಲ್ಲವಾ, ದವಾಖಾನೆಯಿಂದ ಡಾಕ್ಟ್ರು ಸೂಜಿ ಗುಳಿಗೆ ಔಷಧ ಹಿಂಗೆಲ್ಲ ಹೇಳ್ತಿರ್ತಾರಲ್ಲ, ಅದನ್ನ ನಾವು ಕೇಳ್ಕೊಂಡ್ ಬರ್ತಾನ. ನಾವು ಹೋಗು ನಡಿವ, ನಡಿ ಹೋಗು ನಡಿ ಬಾ ಸಾವಕಾಶ.
ಅದು ಹೋಗ್ಲಿ ಬಿಡು, ನೀ ಯಾಕೆ ಕೆಲಸ ಎಲ್ಲ ಮಾಡಾಕತ್ತಿ?
ಅದಾ, ಇವತ್ ನಿಮ್ಮ ಅರಮನೆಗೆ ಯಾರೂ ಆಳ್ಗಳು ಬಂದಿಲ್ಲಲ್ಲ, ಅದಕ್ಕ ಮಹಾರಾಣಿಯಾಗಿ ನಾನ ಎಲ್ಲ ಕೆಲಸ ಮಾಡಕತ್ತೀನಿ.
ಮತ್ತಿನ್ನೇನ್ ಮಾಮ, ಮತ್ ನಮ್ಮನೆ ಕೆಲ್ಸ ನಾವು ಮಾಡ್ದ ಮತ್ತಾರು ಮಾಡ್ತಾರ ಹೇಳ? ಅದು ಬಿಡ, ಡಾಕ್ಟರ್ ಏನಂದ್ರ? ನೀ ಯಾಕೆ ಮಾರಿ ಸಪ್ಪಗ್ ಮಾಡಿ?
ನೀ ಬಿಡು, ಬಾ ಕುಂದ್ರ ಬಾ ಬಾ ಸುಮ್ ಕುಂದ್ರಬೇಕು ನೋಡು ಬರೇ.
ಹ್ಞೂ ಕುಂತೀನಿ, ಈಗ ಹೇಳು ಡಾಕ್ಟರ್ ಏನಂದ್ರಂತ.
ಡಾಕ್ಟ್ರಾ? ಹಾ ಹಾ ಅದ ಡಾಕ್ಟರ್ ಅಂದ್ರು, ಅಂದ್ರೆ ಆಗಾಗ ಚೆಕಪ್ ಮಾಡಿಸ್ಕೋತಾ ಇರ್ರಿ, ಚಂದಂಗೆ ಊಟ ಮಾಡ್ಕೋತಾ ಇರಿ ಅಂತ ಹೇಳು, ಮತ್ತು ರೆಸ್ಟ್ ಮಾಡಂತ ಹೇಳು ಅಂತ ಹೇಳಿದ್ರು.
ಅದು ಪ್ರತಿ ಸಲ ಹೋದಾಗೂ ಹೇಳ್ತಾರ, ಈ ಸಲ ಏನಂದ್ರು ಅದನ್ನ ಹೇಳ.
ಈ ಸಲ ಹಾ ಅದ ಈ ಸಲ ಅದ ಡಾಕ್ಟರ್ ಅಂದ್ರ
ಏನ್ ನಾನು ಸಾಯ್ತೇನಂತ?
ಸುಕ್ಕಿ ಬಾಯನ್ ಹಲ್ಲ ಮುರಿತನ ಇನ್ನೇನ್ ಎಂಥದ್ದು ಏನಾರ ಮಾತಾಡಿದಂದ್ರ ಹೇಳಿರ್ತಾನ ಮತ್ತ.
ಮಾಮ, ನೀ ನನ್ನ ಹತ್ರ ಏನೋ ಮುಚ್ಚಿಡಾಕತ್ತಿ. ಇವತ್ ಬೆಳಗಿಂದ ನಾ ಎರಡು ಮೂರು ಸಲ ವಾಂತಿ ಮಾಡೀನಿ, ರಕ್ತ ಬಂತು, ಏನೋ ಆಗೇತಿ. ನಿನ್ನ ಹತ್ರ ಏನೋ ಮುಚ್ಚಿಡಾಕತ್ತಿ.
ಏ ಸುಕ್ಕಿ, ನೀ ಯಾವುದಕ್ಕೂ ಅಂಜಕ್ ಹೋಗ್ಬೇಡ, ನಿನಗೇನೂ ಆಗಂಗಿಲ್ಲ, ನಿನ್ ಜೋಡಿ ನಾ ಇರ್ತೀನಿ.
ಮಾಮ, ಕರೆ ಹೇಳು, ನನಗೇನಾಗೈತಿ?
ಸರ್.
ಹಾಂ, ಹೋದ್ರವರು?
ಹಾಂ ಸರ್.
ಕೂತ್ಕೊಳ್ರಿ. ನಿಮಗೆ ಹೆಂಗೆ ಹೇಳಬೇಕು ನೋಡ್ರಿ, ನಿಮ್ಮ ಮಿಸ್ಸಸ್ಗೆ ಕ್ಯಾನ್ಸರ್ ಆಗೈತೆ ರೀ. ನೋಡ್ರಿ, ಆ ಹೊಟ್ಟೆಯಲ್ಲಿ ಕ್ಯಾನ್ಸರ್ ಗಂಟು ಅದ ರೀ. ಅದನ್ನು ಹೆಂಗೆ ಮಗು ಬೆಳವಣಿಗೆ ಆಕೈತಿ, ಅದ್ರ ಮೇಲೆ ಪ್ರೆಷರ್ ಬೀಳಕ್ಕೆ ಶುರು ಆಕ್ಕದ. ಆದ ಕಾರಣ ನಾವೇನು ಮಾಡೋಣ, ಆಪ್ರೇಷನ್ ಮಾಡಿ ತೆಗೆದ್ರೆ ತಾಯಿ ಉಳಿಬಹುದು ಅಥವಾ ಇಲ್ಲ, ಹೇಳಲಿಕ್ಕೆ ಆಗೋದಿಲ್ಲ. ಹಾಂ, ಆಮೇಲೆ ಅದು ನಾರ್ಮಲ್ ಡೆಲಿವರಿ ತನಕ ಬಿಟ್ರೆ ಅದು ಕೂಸು ಹೊರಗೆ ಬಂದ ತಕ್ಷಣ ಆ ಗಂಟು ಹೊಡಿಬಹುದು, ಆಗಂತೂ ತಾಯಿನ ಉಳ್ಸೋಕೆ ಸಾಧ್ಯನೇ ಇಲ್ಲ. ಅದಕ್ಕೆ ವಿಚಾರ ಮಾಡಿರಿ, ನಿಮ್ಗೆ ಮಗು ಬೇಕು, ತಾಯಿ ಬೇಕು, ಇದು ನೀವು ಡಿಸೈಡ್ ಮಾಡ್ಬೇಕಾದ್ರೆ ನಿಮಗೂ ತೊಂದರೆ, ಅದು ನಮ್ಗೆ ಗೊತ್ತಾಗ್ತದ. ಅದೇ ಮನೆಗೆ ಹೋಗ್ರಿ, ಇಬ್ಬರು ಮಿಸ್ಸಸ್ ನೀವು ಕೂಡಿ ವಿಚಾರ ಮಾಡ್ರಿ, ಏನು ಅಂಬುದು ನಮಗೆ ತಿಳಿಸ್ರಿ, ಮುಂದೆ ವಿಚಾರ ಮಾಡೋನು. ನೋಡ್ರಿ, ವಿಚಾರ ಮಾಡ್ರಿ, ಹೇಳ್ರಿ. ಹಾಂ, ಬರ್ರಿ.
ಎಂದು ಜೊತೆಯಲ್ಲಿ ಬರುವೆ, ನಿನ್ನ ಉಸಿರಲಿ ಉಸಿರಾಗಿರುವೆ.
ಏ ಸುಕ್ಕಿ,
ನೋಡ್ ಮಾಮ, ಇದ್ರಾಗ ವಿಚಾರ ಮಾಡೋದೇನೇ ಇಲ್ಲ. ನನ್ ಕೂಸು ಆರಾಮೈತಿ, ನನ್ ಕೂಸು ಹುಟ್ಟತೈತಿ, ಅದು ಈ ಪ್ರಪಂಚನೂ ನೋಡ್ತೈತಿ. ಇದ ನನ್ನ ಕಡೆ ಮಾತು.
ಏ ಏನೇನ್ರ ಹುಚ್ಚರಂಗ್ ಮಾತಾಡಕ್ ಹೋಗ್ಬೇಡ. ಆ ಕೂಸನ್ ತಗ್ಸೋದ್ರಿಂದ ನಿನ್ ಉಳಿಸ್ಬೋದತ್ತ.
ಏನಂದಿ? ನಾನೊಬ್ಬ ತಾಯಿಯಾಗಿ ನನ್ ಕೂಸಿನ ಕೊಂದು ನಾನ್ ಬದುಕೋದ ಅಂತ ಹೆಣ್ಣು ತಾಯಿ ಕುಲಕ್ಕ ಅವಮಾನ. ಮಾಮ, ನನ್ನ ವಿಚಾರ ಬಿಡು ನೀನು. ನಮ್ಮ ಮಗಳಿಗೆ ಏನ್ ಹೆಸರು ಇಡ್ಬೇಕನ್ನೋದನ್ನ ಅಷ್ಟೇ ಯೋಚನೆ ಮಾಡು.
ಸುಕ್ಕಿ, ನಿನಗೆ ಖರೇನ ಭಯ ಆಗತ್ತಿಲ್ಲ? ನಿನಗೆ ಯಾವ್ದೂ ಭಯ ಕಾಡಾಕತ್ತಿಲ್ಲ?
ಯಾಕೆ ಕಾಡಕತ್ತಿಲ್ಲ? ಭಯ ಅನ್ನೋದು ಬಹಳ ಕಾಡಕತ್ತೈತಿ. ಈ ಕೂಸಿಗೆ ಜನ್ಮ ನೀಡ್ಲಿಲ್ದಂಗ ಎಲ್ಲಿ ಸಾಯ್ತೀನಿ ಅನ್ನೋದನ್ನ ನೆನಪಿಸ್ಕೊಂಡ್ರ ಭಯ ಅನ್ನೋದು ಬಹಳ ಕಾಡಕತ್ತೈತಿ.
ತಂಗಿ, ನೀ ಹೇಳೋದೆಲ್ಲ ಬರಬರ ಐತಿ, ಆದ್ರ ಜೀವನ ಅನ್ನೋದೊಂದು ಇರ್ತೈತಲ್ಲ, ಅದನ್ನ ನೋಡ್ಬೇಕವ. ಅಲ್ಲ, ಹೊಟ್ಯಾಗ ಹುಟ್ಟು ಕೂಸಿನ ಸಂಬಂಧ ನೀ ಜೀವ ಕೊಡ್ತೀನಂತಿಯಲ್ಲ, ನನಗೆ ಯಾಕೋ ಇದು ಸರಿ ಅನ್ಸೋಲ್ವ. ಅಲ್ಲ, ಆ ಕಾಲ ಎಂದೋ ಮುಗಿದು ಹೋಗೈತವ.
ಕಾಲ ಏನೋ ಬದ್ಲಾಗಿರ್ಬೋದು ಕಾಕ, ಈ ತಾಯಿ ತಾಯಿತನ ಅನ್ನೋದು ಯಾವತ್ತೂ ಬದ್ಲಾಗಂಗಿಲ್ಲ.
ಆ ಹಂಗಂತ ನೀವ್ ಹೋದ್ರ ರಂಗಪ್ಪನ ಗತಿ ಏನ? ಅವನ ಅನಾಥನ ಮಾಡಿ ಹೋಗ್ಬೇಕಂತ ಮಾಡಿದೇನ?
ಅವರೆಲ್ಲ ನಾತ್ರ ಆಕಾರ.
ನಮ್ಮ ಮಗಳು ಬರ್ತಾಳ, ಅವ್ರನ್ನ ತಾಯಿ ಸ್ಥಾನದಾಗ ನಿಂತು ನೋಡ್ಕೋತಾಳ. ಈ ಕೆಟ್ಟ ಕ್ಯಾನ್ಸರ್ ಅನ್ನೋದು ನನ್ನ ಮೈಯೆಲ್ಲ ಆವರ್ಸ್ಕೊಂಡ್ಬಿಟ್ಟೈತಿ. ಮುಂದೊಂದಿನ ನಾ ಮತ್ತೆ ತಾಯಿ ಆಗ್ತೀನಿ ಅಂತ ನನಗೇನ್ ಅನ್ಸಾಕತ್ತಿಲ್ಲ.
ಮಗಳ, ನಿನ್ನ ಒಳ್ಳೇದಕ್ಕ ಹೇಳಾಕತ್ತೀವ, ಅರ್ಥ ಮಾಡ್ಕೋ.
ಆದ್ರ ನನ್ ಕೂಸಿನ ಕೊಲ್ಲ ಅನ್ನಾಕತ್ತೀರಿ ನೀವು, ಅದ ಆಗಂಗಿಲ್ಲ.
ನನ್ನ ಕಣ್ಣು ಮುಂದೆ ನೀ ಸಾಯೋದನ್ನ ನೋಡಾಕ ನನಗೂ ಆಗೋದಿಲ್ಲ. ಆ ಮಗುವಿಗೆ ನೀ ತಾಯಿ ಆಗಿರ್ಬೋದ, ನಾನು ತಂದೆದನ್ನ. ನಿನ್ನಷ್ಟ ಮಮಕಾರ ನನಗೂ ಐತಿ. ಅದಕ್ಕಿಂತ ಜಾಸ್ತಿ ನಿನ್ನ ಮ್ಯಾಲ ನನಗೆ ಪ್ರೀತಿ ಐತಿ, ನಿನ್ನ ಕಳ್ಕೋತೀನೇನೋ ಅಂತ ಅಂಜಿಕೆ ಐತಿ. ಸುಕ್ಕಿ, ನೀ ನನ್ನ ಹೆಂಡತಿಯಾಗ ಅಷ್ಟೇ ಅಲ್ದ ನನ್ನ ತಾಯಿಯಾಗಿ ನನ್ನ ಸಾಕಿಯ. ಇವತ್ತಿಗೆ ನನ್ನಿಂದ ದೂರ ಹೋಗ್ತಿ ಅಂತಂದ್ರ ಅದು ನನಗೆ ಆಗೋದಿಲ್ಲ. ನಿನ್ ಕೈ ಮುಗಿತೀನಿ, ಹೋಗ್ಬೇಡ.
ಹಂಗಾದ್ರ ಈ ಕೂಸಿಗೂ ನಾ ತಾಯಿ, ಇದನ್ನ ಹೆಂಗ್ ದೂರ ಮಾಡ್ಲಿ ನಾ?
ತಂಗಿ, ಅವನ ತ್ರಾಸನು ಒಂದ್ ಸ್ವಲ್ಪ ನೋಡಿ ಅರ್ಥ ಮಾಡ್ಕೊರವ.
ನಮ್ಮ ಮದುವೆ ಆದಾಗಿಂದ ಇಲ್ಲಿವರೆಗೂ ಒಂದಿನಾನು ನನಗೆ ನಾನೇ ಕುಂಕುಮ ಹಚ್ಕೊಂಡಿಲ್ಲ. ಯಾವತ್ತು ಇವ್ರ ನಂಗೆ ಕುಂಕುಮ ಹಚ್ತಾರ. ನಾ ಹೊಟ್ಟಿಲಾಗಿದ್ದ ನನಗೆ ಗೊತ್ತಾದಾಗಿಂದನು ಇವತ್ತಿನವರೆಗೂ ನನ್ನ ತಾಯಿಗಿಂತ ಹೆಚ್ಚಾಗಿ ಇವ್ರು ನನ್ನ ಪ್ರೀತಿ ಮಾಡ್ಯಾರ. ನಾನ್ ಸತ್ತಾಗು ಹಂಗ ನಂಗೆ ಅರ್ಶಿನ ಕುಂಕುಮ ಹಚ್ಬೇಕು. ನಮ್ಮಿಬ್ರು ಪ್ರೀತಿ ಸಂಕೇತ ಈ ಕೂಸನ್ನ ಅವ್ರ ಕೈಯಾಗ ಕೊಡ್ಬೇಕು. ಇದು ನನ್ ಕೊನೆ ಆಸೆ ಅಂತ ಅನ್ಕೊಂಡ್ಬಿಡ್ರಿ. ದಯವಿಟ್ಟು ಇದಕ್ಕೆ ಯಾರು ಅಡ್ಡಿ ಬರ್ಬೇಡ್ರಿ, ಬರ್ಬೇಡ್ರಿ.
ಸರಿ, ನಿನ್ಗೆ ಹೆಂಗ್ ಸರಿ ಅನ್ಸತ್ತ ಹಂಗ ಮಾಡು. ಸುಕ್ಕಿ, ನೀ ಹೋದೆ ಅಂದ್ರೆ ನಾ ಇರ್ತನತ್ ಮಾಡಿ ಎನ್ನಿ, ನಾನು ಇರಂಗಿಲ್ಲ. ನಿನ್ ಹಿಂದಿಂದನ ನಾನು ಬರ್ತೀನಿ.
ಏ ರಂಗ್ಯ, ಏನು ಮಾತಾಡ್ತೀವೋ? ಮಾತಾಡೋ ಮಾತಾ ನೀವು? ಅಲ್ಲ, ನಿಮ್ಮನ್ನ ನೋಡಿರ ನನಗ ಹೊಟ್ಟೆ ಕಿಚ್ಚು ಬೀಳ್ತತ್ತು. ಅದೇನೋ ಅಂತಾರಲ್ಲ, ಬದುಕ ಭಾಳ ದೊಡ್ಡದಿರ್ತತಿ, ಆದ್ರ ಅಲ್ಲಿ ಪ್ರೀತಿ ಇರಂಗಿಲ್ಲ. ನಿಮ್ಮದು ಬದುಕ ಇಲ್ಲಲ್ಲೋ, ಪ್ರೀತಿ ತುಂಬಿ ತುಳುಕ್ತತಿ.
ಮಾಮ, ನೀನ್ ಭಾಳ ಚಿಂತೆ ಮಾಡಕ್ ಹೋಗ್ಬೇಡ. ನಿನ್ಗ ನನ್ಕಿಂತ ಜಾಸ್ತಿ ಪ್ರೀತಿ ತೋರ್ಸು, ಕಾಳಜಿ ತೋರ್ಸು ನನ್ ಮಗಳನ್ ಕೊಟ್ಟ ಹೋಗ್ತೀನಿ, ನಾ ಹೋಗ್ತೀನಿ.
ಪೇಷಂಟ್ ಕಡೆಯವ್ರು ಯಾರ್ರಿ? ನೀವ ರೀ?
ನಾವು
ಅವ್ರಿಗೆ ರಕ್ತ ಭಾಳ ಕಡಿಮೆ ಐತ್ರಿ, ಲಘು ರಕ್ತ ಹಾಕ್ಬೇಕ್ರಿ. ಎರಡು ಬಾಟ್ಲ್ ರಕ್ತ ತಗೊಂಡ್ ಬರ್ರಿ. ಲಘು ಹೊಡ್ರಿ, ನಿಂದ್ರಬೇಡ್ರಿ, ಲಘು ಹೊಡ್ರಿ.
ಸರ್ ಸರ್
ಹ್ಮ್
ಅರ್ಜೆಂಟ್ ಬ್ಲಡ್ ಬೇಕಾಗೈತ್ರಿ, ಬ್ಲಡ್ ತೊಗೊಂಬ ಅಂತ ಹೇಳ್ಯಾರಿ.
ನಿಂದ್ರಿ ಎರಡು ಮಿನಿಟ್.
ಬಂದ್ರಿಲ್ರಿ?
ಇಲ್ರಿ ಮೇಡಮ್, ತರಾಕ್ ಹೋಗ್ಯಾರಿ, ಬರ್ತಾರ.
ಸೀರಿಯಸ್ನೆಸ್ ಐತಿಲ್ರಿ, ಎಷ್ಟೊತ್ತೈತಿ ಹೇಳಿ ತಗೊಂಬರಕ್ ಹೇಳ್ರಿ, ಬೇಗ ಹೇಳ್ರಿ.
ಸರ್ ಅರ್ಜೆಂಟ್ ಐತೆ ಅಂತ ಹೇಳ್ಯಾರಿ. ಈ ಎರಡು ಬಾಟ್ಲ್ ಹೇಳಿದ್ದೀರಿ.
ಒಂದೇ ಐತೆ ಅಂತ ಹೇಳಿ ಅವ್ರಿಗೆ, ಎರಡು ಬಾಟಲ್ ಇಲ್ಲ.
ಇದು ಔಷಧ ತಗೊಂಡ್ ಬರ್ರಿ, ಲಘು ತಗೊಂಡ್ ಬರ್ರಿ.
ಹಾ ಮೇಡಮ್. ಏ ರಂಗಪ್ಪ ಬಾಯ್, ಈ ಔಷಧ ಹೇಳ್ಯಾರ ನೋಡು, ತೊಗೊಂಬರ್ಬೇಕತ್ತ. ಅರ್ಜೆಂಟ್ ಆತ್ ನೋಡು, ಜಲ್ದಿ ಹೋಗ.
ತೊಗೊಂಬನ್ರಿ.
ನಿನಗೆ ಮೊದಲೇ ಹೇಳಿನಪ್ಪ ಸಕ್ಸಸ್ ಆಗೋದಿಲ್ಲ ಅಂತ. ಆದರೂ ಏನು ಧೈರ್ಯ ಕಳ್ಕೊಬೇಡ, ನಾವು ನಮ್ಮ ಪ್ರಯತ್ನ ಮಾಡಕತ್ತೀವಿ. ದೇವ್ರ ಮೇಲೆ ಭಾರ ಇಡು. ಕೂತ್ಕೋ ಕೂತ್ಕೋ, ತ- ಈಗ ಜಸ್ಟ್ ಬಂದು ಹೇಳ್ತಾರೋ, ಕೂತ್ಕೋ ಕೂತ್ಕೋ.
ಸರ್ ಒಳಗೇನಾಯ್ತು?
ಹಾಂ.
ನೀನೇ ಹೆಂಗ್ ಕುಸಿದು ಕೂತ್ರ ಹೆಂಗು? ಒಳ್ಳೆಯವ್ರಿಗೆ ಯಾವತ್ತಿದ್ರು ಒಳ್ಳೇದಾಕತಿ. ಸರಿ ಸರಿ, ಸೀದಾ ಕೊಂಡ್ರಿ ನೀ. ಏನಾಗಂಗಿಲ್ಲ, ಎಲ್ಲ ಚಲೋನ ಆಕೈತಿ, ಏನಾಗಂಗಿಲ್ಲ ಆಕಿಗೆ.
ಏ ಹುಚ್ಚ, ಇಂಥ ಡಿಲಿವರಿ ನಾವು ಎಷ್ಟು ನೋಡಿಲ್ಲ. ಅಲ್ಲೋ ನೋಡಿಲಿ, ಏನೋ ಆಗಂಗಿಲ್ಲ. ಒಳ್ಳೇದು ಮಾಡೋರಿಗೆ ಎಲ್ಲ ಒಳ್ಳೇದಾಕತಿ. ನೀ ಯಾಕೆ ತಲೆ ಕೆಡಿಸತಿ ಹೇಳ? ಏನೋ ಆಗಂಗಿಲ್ಲ. ಹುಚ್ಚರಗತಿ ಮಾಡ್ತಿಲ್ಲ, ಹಂಗೆ ಮಾಡಕ್ ಹೋಗ್ಬೇಡಪ್ಪ, ಹೇಳ.
ಯಾರದಿರಿ?
ಹಾ ನಾವ ರೀ.
ಹೆಣ್ಣಾಗೈತೆ ನೋಡ್ರಿ.
ಮತ್ತು ಇದ್ರ ತಾಯಿ ರೀ?
ತಾಯಿನ ಉಳ್ಸ್ಕೊಳಕ್ ಆಗಲ್ಲ.
ಯವ್ವ ಹಂಗಪ್ಪ, ನಮ್ಮವ್ವ ಬೇಕು ನಮ್ಮವ್ವ ಬೇಕಂತಿದ್ದಿಲ್ಲ, ನಿಮ್ಮವ್ವ ಬಂದಾಳ ನೋಡು, ತಗೋ. ಇವ್ರವ್ವ ಕಡೆಗೂ ಹೇಳ್ದಂಗ ಮಾಡಿಬಿಟ್ಲಪ್ಪ, ಹೇಳ್ದಂಗ ಮಾಡಿಬಿಟ್ಲ. ರಂಗಪ್ಪ ನೋಡಿಲಿ, ಇವ್ರವ್ವ ತನ್ನ ಜೀವ ಕೊಟ್ಟ ನಿಮ್ಮವ್ವ ನಿನಗೆ ಹಡದ್ ಕೊಟ್ಟು ಹೋಗ್ಯಾಳ, ನಿನ್ನ ಮನೆಗೆ ಮಹಾಲಕ್ಷ್ಮಿ ಬಿಟ್ಟು ಹೋಗ್ಯಾಳ. ಏ ನೀ ಹಿಂಗೆ ಸುಸ್ತಾಕಿ ಕುಂಡ್ರದು ನನಗೆ ನೋಡೋಕ್ಕಾಗೋದಿಲ್ಲ. ಹೇಳ, ಎದ್ ನಿಮ್ಮ ಅವ್ನ ಎತ್ಕೊಂಡ ಮುದ್ದಾಡೋ ರಂಗಪ್ಪ.
ರಂಗ್ಯಾ ಖುಷಿಂತ ಹೇಳುಲೆ ರಂಗ್ಯಾ ರಂಗ್ಯಾ.
ಕಡೆಗೂ ನೀವು ಗಂಡ ಹೆಂಡತಿ ಹೇಳಿದಂಗ ಮಾಡಿಬಿಟ್ಟಿರಲ್ಲ. ಯವ್ವ ತಾಯಿ ಹಡ್ದವ್ವ, ಹುಟ್ಟಿದ ತಕ್ಷಣ ತಂದೆ ತಾಯಿನ ಕೊಂದದ್ದು ದರಿದ್ರ ಲಕ್ಷ್ಮಿ ಅಂತ ಯಾರು ಬೇಕಾದ್ರೆ ಏನು ಬೇಕಾದ್ರೆ ಅನ್ಬೋದು. ಆದ್ರೆ ನೀನು ನಿಮ್ಮಪ್ಪ ಅವನ ಪ್ರೀತಿ ಸಂಕೇತವ, ಅವ್ರ ಮನಿ ಮಹಾಲಕ್ಷ್ಮಿನಿ. ನಿಮ್ಮಪ್ಪ ಅವ ನಾ ಮುಂದ ತಾ ಮುಂದತ್ತ ಒಬ್ಬರಿಂದ ಒಬ್ರು ಹೋಗಿಬಿಟ್ರೆ ಹಾ ಹಂಗತ್ತ ನನಗೆ ಯಾರೆಲ್ಲ ತಿಳ್ಕೊಬೇಡ. ನಾವು ಅದೀವು, ನಾವು ನಿನ್ನ ಜೋಪಾನ ಮಾಡ್ತೀವಿ. ನೀನು ಅವರಿಬ್ಬರ ಪ್ರೀತಿ ಸಂಕೇತವ, ಪ್ರೀತಿ ಸಂಕೇತ. ನೀನು ಹುಟ್ಟಿ ಬಂದ ತಿಳಿಸಿಕೊಟ್ಟೆ ಅವ್ರ ಪ್ರೀತಿ ಎಷ್ಟು ಆಳವಾಗೈತಿ, ಎಷ್ಟು ಗಾಢವಾದದ್ದು ಪ್ರೀತಿ ಅಂತ ನಿನ್ನಿಂದ ತಿಳಿತವ, ನಿನ್ನಿಂದ ತಿಳಿತಿ. ನೋಡಿಲಿ, ನೀನು ಅವ್ರ ಮನಿ ಮಹಾಲಕ್ಷ್ಮಿ, ಸೌಭಾಗ್ಯ ಲಕ್ಷ್ಮಿ, ಅದೃಷ್ಟ ಲಕ್ಷ್ಮಿ ಅವ, ಅದೃಷ್ಟ ಲಕ್ಷ್ಮಿ.
ಎಂದೂ ಜೊತೆಯಲೇ ಬರುವೆ, ನಿನ್ನ ಉಸಿರಲಿ ಉಸಿರಾಗಿರುವೆ.
ನೋವುಗಳು ನನಗಿರಲಿ, ಆನಂದ ನಿನದಾಗಲಿ. ಎಲ್ಲರಿಗೂ ನಮಸ್ಕಾರ. ನಿಮಗೆ ವಿಡಿಯೋಗಳು ಇಷ್ಟ ಆದರೆ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಒಂದು, ಎರಡು, ಐದು, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು. ನೀವು ತೋರುವ ಈ ಪ್ರೀತಿ ಮತ್ತು ನೀವು ನೀಡುವ ಈ ಪ್ರೋತ್ಸಾಹಧನ ಇನ್ನಷ್ಟು ವಿಡಿಯೋಗಳನ್ನು ಮಾಡೋದಕ್ಕೆ ನಮಗೆ ಅನುಕೂಲ ಆಗ್ತವೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.